ಎಲ್ರಿಗೂ ನಮಸ್ತೆ. ನಾನು ನಿಮ್ಮ Dr Shantha Kumar Guruji. ನೋಡಿ, ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಸಮಸ್ಯೆಗಳು, ಒಂದಲ್ಲ ಒಂದು ತೊಂದರೆಗಳು ಕಾಡ್ತಾನೇ ಇರುತ್ತೆ. ಎಲ್ರಿಗೂ ಪರಿಹಾರ ಬೇಕು ಅಲ್ವಾ? ಈ ಪರಿಹಾರಗಳನ್ನು ನಾವು ನಮ್ಮ ಮನೆಯಲ್ಲಿ ಮಾಡಿಕೊಳ್ಳೋದಾದರೆ ಇನ್ನೂ ಸ್ವಲ್ಪ ಅನುಕೂಲಗಳು ಆಗ್ತವೆ. ಇವತ್ತು ನಾನು ಹೇಳೋ ವಿಚಾರ ಏನಪ್ಪ ಅಂದರೆ, ತುಪ್ಪದ ದೀಪದಿಂದ ಲಕ್ಷ್ಮಿಯನ್ನು ಹೇಗೆ ನಾವು ಆಕರ್ಷಣೆ ಮಾಡ್ಕೊಳ್ಳೋದು ಅಂತ. ಈಗ ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ದೇವರ ಒಂದು ಪೂಜೆಯನ್ನು ಮಾಡಬೇಕಾದ್ರೆ ದೀಪವನ್ನು ಖಂಡಿತವಾಗಿ ಹಚ್ಚೇ ಹಚ್ತೀವಿ ಅಲ್ವಾ? ಬೆಳಗ್ಗೆನೂ ಹಚ್ಚಬೇಕು, ಸಂಜೆನೂ ಹಚ್ಚಬೇಕು, ಎರಡು ಟೈಮಲ್ಲಿ ನಾವು ಮಾಡಲೇಬೇಕು. ಈಗ ನಾವು ಎಣ್ಣೆಯನ್ನು ಹಾಕಿ ದೀಪವನ್ನು ಹಚ್ತಾ ಇರ್ತೀವಿ. ಯಾವ ರೀತಿ ಎಣ್ಣೆಯನ್ನು ಹಾಕ್ತಿದ್ದೀವಿ? ಒಂದು ದೇವರದ ಒಂದು ದೀಪದ ಎಣ್ಣೆ ಬರ್ತಾ ಇದೆ, ಅದನ್ನು ಹಾಕಿ ಹಚ್ತಾ ಇದ್ದೀವಿ. ಇನ್ನು ಕೆಲವರು ಒಂದೊಂದು ಒಂದೊಂದು ರೀತಿ ಎಣ್ಣೆಗಳನ್ನು ಹಾಕಿ ಹಚ್ತಾ ಇರ್ಬೋದು. ನಾನು ಇವತ್ತು ಹೇಳ್ತಾ ಇರುವಂತಹ ಒಂದು ಸಿಂಪಲ್ ಟಿಪ್ಸ್ ಏನಪ್ಪ ಅಂದರೆ, ತುಪ್ಪದ ದೀಪದಿಂದ ಲಕ್ಷ್ಮಿಯನ್ನು ಹೇಗೆ ನಾವು ಆಕರ್ಷಣೆಯನ್ನು ಮಾಡ್ಕೋಬಹುದು ಅಂತ. ನೋಡಿ, ನಾವು ದೀಪವನ್ನು ಹಚ್ತಾ ಇದ್ದೀವಿ. ನಾನು ಹೇಳುವ ವಿಚಾರ ಏನಪ್ಪ ಅಂದರೆ, ಪ್ರತಿನಿತ್ಯವೂ ನೀವು ನಿಮ್ಮ ಮನೆಯಲ್ಲಿ ತುಪ್ಪದ ದೀಪವನ್ನು ಹಚ್ಚಿ, ಅದರಿಂದ ನಿಮಗೆ ಲಕ್ಷ್ಮಿಯ ಒಂದು ಆಕರ್ಷಣೆ ಆಗತ್ತೆ. ಆದರೆ ಕೆಲವರಿಗೆ ಅನಾನುಕೂಲ ಇರುತ್ತೆ. ಅಂಥವ್ರಿಗೋಸ್ಕರ ಏನಪ್ಪ ಅಂದರೆ, ಮಂಗಳವಾರ ಮತ್ತು ಶುಕ್ರವಾರ ಕಂಪಲ್ಸರಿ ಬೆಳಗ್ಗೆ ಮತ್ತು ಸಂಜೆ ಎರಡು ಹೊತ್ತು ಕೂಡ ನೀವು ತುಪ್ಪದ ದೀಪವನ್ನು ಹಚ್ಚಲೇಬೇಕು. ಹಚ್ಚಿದ್ರೆ ನಿಮಗೇನಾಗತ್ತೆ? ಲಕ್ಷ್ಮಿಯ ಒಂದು ಆಕರ್ಷಣೆ ಆಗತ್ತೆ. ನಿಮ್ಮ ಹಣಕಾಸಿನ ವಿಚಾರದಲ್ಲಿ ಆಗ್ತಿರುವಂಥ ಸಮಸ್ಯೆಗಳಿಗೆ ನಿಮಗೆ ಪರಿಹಾರ ಸಿಗ್ತಾ ಹೋಗುತ್ತೆ, ಲಕ್ಷ್ಮೀ ಕಟಾಕ್ಷ ಆಗ್ತಾ ಹೋಗುತ್ತೆ. ಕೆಲವರು ಏನು ಮಾಡ್ತಾರೆ ಅಂತಂದರೆ, ಈ ತುಪ್ಪ ಅಂದ ತಕ್ಷಣ ಗ್ರಂಥಿಗೆ ಅಂಗಡಿನಲ್ಲಿ ಹೋಗ್ಬಿಟ್ಟು ದೇವರ ತುಪ್ಪವನ್ನು ಕೊಡಿ ಅಂತ ಕೇಳ್ತಾರೆ. ಇದು ಶುದ್ಧ ತಪ್ಪು. ಯಾಕೆ ಅಂದರೆ, ನೀವು ಎಷ್ಟು ಕಡಿಮೆ ಖರ್ಚಿನಲ್ಲಿ ನೀವು ಈ ಥರ ಒಂದು ತುಪ್ಪವನ್ನು ತಂದು ಅಥವಾ ಎಣ್ಣೆಯನ್ನು ತಂದು ನೀವು ನೀವು ದೀಪವನ್ನು ಬೆಳಗ್ತೀರಾ, ಅದು ನೀವಾಗಿ ನೀವು ಮಾಡ್ತಾ ಇರುವಂತಹ ಒಂದು ದೋಷಗಳು. ಈ ದೋಷಗಳು ನಿಮಗೆ ದೈವ ದೋಷಕ್ಕೆ ಕಾರಣ ಆಗುತ್ತೆ. ನೀವು ಸಮಸ್ಯೆ ಪರಿಹಾರ ಆಗಲಿ ಅಂತ ಮಾಡ್ತಾ ಇರೋದು ಅದೇ ನಿಮಗೆ ಸಮಸ್ಯೆಗಳನ್ನು ಕೊಡಲಿಕ್ಕೆ ನಿಮಗೆ ಶುರುವಾಗುತ್ತೆ. ನೀವು ಯಾವುದಾದ್ರೂ ಬ್ರಾಂಡೆಡ್ ತುಪ್ಪಗಳನ್ನು ನೀವು ಬಳಸಿ ಅಂತೀವಿ. ನಾನು ಸಜೆಸ್ಟ್ ಮಾಡೋದು ಎಲ್ರಿಗೂ ಕೂಡ ದೇಸಿ ಹಸುವಿನ ತುಪ್ಪ. ಅದನ್ನು ಬಳಸಿದಷ್ಟು ನಿಮಗೆ ಅದರದ್ದು ಪವರ್ ಚೆನ್ನಾಗಿರುತ್ತೆ. ನಿಮಗೆ ನಿಮ್ಮ ಒಂದು ಸಮಸ್ಯೆಗೆ ನಿಮಗೆ ಆದಷ್ಟು ಬೇಗ ನಿಮಗೆ ಪರಿಹಾರಗಳಾಗ್ತಾ ಹೋಗುತ್ತೆ. ಮತ್ತು ಮಂಗಳವಾರ ಶುಕ್ರವಾರ ಜೊತೆಯಲ್ಲಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಇದನ್ನು ಕೂಡ ನೀವು ಆ್ಯಡ್ ಮಾಡ್ಕೊಳ್ಳಿ. ಆ ದಿನಗಳಲ್ಲಿ ಕೂಡ ಎರಡು ಹೊತ್ತು ಕಂಪಲ್ಸರಿಯಾಗಿ ತುಪ್ಪದ ದೀಪವನ್ನು ಹಚ್ಚಿ, ಹಚ್ಚಿದ್ರಿಂದ ನಿಮಗೆ ಏನಾಗುತ್ತೆ? ಲಕ್ಷ್ಮಿಯ ಒಂದು ಕಟಾಕ್ಷ ಸಿಗುತ್ತೆ. ಎಲ್ರಿಗೂ ಕೂಡ ಒಂದು ಐಶ್ವರ್ಯದ ಒಂದು ಅಭಿವೃದ್ಧಿ ಆಗಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ತೆ.